ಒಮ್ಮೆ ಮಲೆನಾಡಿನ ಹಸಿರು ಮಲೆಗಳ ನಡುವೆ ಸಣ್ಣ ಸುಂದರ ಹಳ್ಳಿ ಇತ್ತು. ಆ ಹಳ್ಳಿಯ ಮಧ್ಯದಲ್ಲಿ ಒಂದು ಮಹಾಕಾಯ ಆಲದ ಮರ ನಿಂತಿತ್ತು. ವರ್ಷಗಳ ಇತಿಹಾಸವನ್ನು ತನ್ನ ಬೇರುಶಾಖೆಗಳಲ್ಲೇ ಹೊತ್ತಿದ್ದ ಆ ಮರ ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ಎಲ್ಲರಿಗೂ ನೆರಳು, ನೆಮ್ಮದಿ ಮತ್ತು ವಿಶ್ರಾಂತಿ ಕೊಡುವ ಆಶ್ರಯವಾಗಿತ್ತು. ಆ ಮಕ್ಕಳಲ್ಲಿ ರವಿ ಎಂಬ ಒಬ್ಬ ಚುಟುಕ, ಚುರುಕಾದ, ಕುತೂಹಲಭರಿತ ಹುಡುಗನಿದ್ದ. ಒಂದು ದಿನ ಬೇಸಿಗೆ ಉರಿಯುತ್ತಿದ್ದಿತು. ಶಾಲೆಯಿಂದ ಮನೆಗೆ ಬರುತ್ತಿದ್ದ ರವಿ ದಾಹದಿಂದ ಆಲ್ಮೋಸ್ಟ್ ಬಿದ್ದು ಹೋಗುವಂತೆ ಆಯಿತು. ಗಾಳಿಯೊಂದು ಅವನನ್ನು ತಂಪು ಮಾಡಿತು, ನೆರಳೊಂದು ಅವನಿಗೆ ಜೀವ ತುಂಬಿತು. ಹಳ್ಳಿಯಲ್ಲಿ ಕಟ್ಟಡಗಳಿಗಾಗಿ ಜಾಗ ತೆರವುಗೊಳಿಸುವ ಕೆಲಸ ಶುರುವಾಯಿತು. ಕೆಲವರು ಆಲದ ಮರವೇ ಅಡ್ಡಿ ಅಂತ ಸರ್ಕಾರಕ್ಕೆ ಮನವಿ ಹಾಕಿದರು. ಮಗ, ಪ್ರತಿಯೊಂದು ಉಪಕಾರಕ್ಕೆ ಪ್ರತಿಫಲ ಕೊಡಬೇಕೆಂಬ ನಿಯಮ ಇಲ್ಲ, ಆದರೆ ಕೃತಜ್ಞತೆ ಇರಬೇಕು. ಆ ಮಾತು ರವಿಯ ಮನದಾಳಕ್ಕೆ ಹತ್ತಿತು. ಮುಂದಿನ ದಿನ ರವಿ ತನ್ನ ಗೆಳೆಯರನ್ನೆಲ್ಲ ಸೇರಿಸಿ, ಈ ಮರವನ್ನು ಉಳಿಸೋಣ. ಇದು ನಮ್ಮ ಹಳ್ಳಿಗೆ ನೆರಳು, ಗಾಳಿ, ಜೀವ ಕೊಡುತ್ತದೆ ಎಂದು ಹೇಳಿದ. ಮಕ್ಕಳು, ದೊಡ್ಡವರು, ಹಳ್ಳಿಯ ಎಲ್ಲರೂ ಒಟ್ಟಾಗಿ ಸೇರಿ ಮನವಿ ಪತ್ರ ಬರೆದರು. ನಂತರ ಸರ್ಕಾರವು ಅವರ ಮನವಿ ಅಂಗೀಕರಿಸಿತು. ಮರವನ್ನು ಉಳಿಸಿ ಅದರ ಸುತ್ತಲೇ ಒಂದು ಚಿಕ್ಕ ಉದ್ಯಾನವನವನ್ನು ನಿರ್ಮಿಸಲಾಯಿತು. ಆ ದಿನದಿಂದ ರವಿ ಕೇವಲ ಓದುಗಳಲ್ಲಿ ಮಾತ್ರವಲ್ಲ, ಪ್ರಕೃತಿಯನ್ನು ಕಾಪಾಡುವ ಜವಾಬ್ದಾರಿಯಲ್ಲೂ ಮುಂಚೂಣಿಯವನಾದ.